ಹಾಯ್ ಸ್ನೇಹಿತರೆ, ಇದು Namma Infotech Kannada channel. ಸ್ನೇಹಿತರೆ, ಪೆನ್ಷನ್ ಅಮೌಂಟ್ ಯಾರಿಗೆಲ್ಲ ಸ್ಟಾಪ್ ಆಗಿದೆ ಅಂಥವರಿಗೆಲ್ಲ ಖಂಡಿತವಾಗಿ ಈ ವಿಡಿಯೋದಲ್ಲಿ ಒಂದು ಗುಡ್ ನ್ಯೂಸ್ ಇದೆ. Pension amount Stop ಆಗಿಲ್ಲ, ಅದು ಎಲ್ಲಿ ಹೋಗಿದೆ, ಏನಾಗ್ತಾ ಇದೆ ಅಂತ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಕೊನೆ ತನಕ ನೋಡುವಾಗ ಖಂಡಿತವಾಗಿ ನಿಮಗೆ ಸ್ಟಾಪ್ ಆಗಿರುವಂತಹ ಪೆನ್ಷನ್ ಅಮೌಂಟ್, ಅಂದರೆ ಪೆನ್ಷನ್ ಅಮೌಂಟ್ ಯಾರಿಗೆಲ್ಲ ಬರ್ತಾ ಇತ್ತು, ನಾರ್ಮಲ್ ಆಗಿ ಗಂಡ ತೀರೋಗಿರುವಂತಹ ವಿಧವೆಯರಿಗೆ ಈ ಒಂದು ಪೆನ್ಷನ್ ಅಮೌಂಟ್ ಬರ್ತಾ ಇತ್ತು. ಅರವತ್ತು ವಯಸ್ಸು ಮೇಲ್ಪಟ್ಟವರಿಗೆ ಆರುನೂರು ರೂಪಾಯಿ ಪೆನ್ಷನ್ ಅಮೌಂಟ್ ಬರ್ತಾ ಇತ್ತು. ಅರವತ್ತೈದು ವಯಸ್ಸು ಮೇಲ್ಪಟ್ಟವರಿಗೆ ಸಾವಿರದ ಇನ್ನೂರು ರೂಪಾಯಿ ಪೆನ್ಷನ್ ಅಮೌಂಟ್ ಬರ್ತಾ ಇತ್ತು. ಅದು ಅಲ್ಲದೆ ಹ್ಯಾಂಡಿಕ್ಯಾಪ್ಸ್, ಅಂಗವಿಕಲರು ಇಂಥವರಿಗೆ ಬಂದ್ಬಿಟ್ಟು ಸಾವಿರದ ನಾನ್ನೂರು ರೂಪಾಯಿ ಸರ್ಕಾರದಿಂದ ಪೆನ್ಷನ್ ಅಮೌಂಟ್ ಬರ್ತಾ ಇತ್ತು. ಇದೆಲ್ಲವೂ ಕೂಡ ಈ ಎರಡು ತಿಂಗಳಿಂದ ನಮಗೆ ಸ್ಟಾಪ್ ಆಗಿದೆ, ಹಣ ಬರ್ತಾ ಇಲ್ಲ ಅಂತ ಸುಮಾರು ಜನರಿಗೆ ಪ್ರಾಬ್ಲಮ್ ಬಂದಿದೆ. ಈ ಹಣ ಬಂದ್ಬಿಟ್ಟು ಎಲ್ಲಿಗೆ ಹೋಗ್ತಾ ಇದೆ, ಏನಾಗಿದೆ ಅಂತ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದೇ ಥರ ಯಾವುದೇ ಒಂದು ಉಪಯೋಗಕರವಾದ ಮಾಹಿತಿಗಾಗಿ Namma Infotech Kannada ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಒಂದು ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಯಾಕೆಂದರೆ ಪ್ರತಿ ಸಲ ಯಾವುದೇ ಒಂದು ಉಪಯೋಗಕರವಾದ ಮಾಹಿತಿಯನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುವಾಗ ಅದು ತಕ್ಷಣ ನಿಮ್ಮ ಮೊಬೈಲ್ನಲ್ಲಿ ನೋಟಿಫಿಕೇಶನ್ ಆಗಿ ಬರುತ್ತೆ. ನೋಟಿಫಿಕೇಶನ್ ಯೂಸ್ಫುಲ್ ಆಗಿದ್ರೆ ಕ್ಲಿಕ್ ಮಾಡಿ ನೀವು ಮಾಹಿತಿಯನ್ನು ಪಡ್ಕೋಬಹುದು, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಓಕೆ ಸ್ನೇಹಿತರೆ, ಬನ್ನಿ ಈ ಒಂದು ಪೆನ್ಷನ್ ಅಮೌಂಟ್ ಏನಾಗಿದೆ, ಏಕೆ ಈ ಥರ ಸ್ಟಾಪ್ ಆಗಿದೆ ಅಂತ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡೋಣ. ಸ್ನೇಹಿತರೆ ನೋಡಿ, ಪೆನ್ಷನ್ ಅಮೌಂಟ್ ಬಂದ್ಬಿಟ್ಟು ಏಕೆ ಈ ಥರ ಸ್ಟಾಪ್ ಆಗಿದೆ ಅಂತ ಮುಖ್ಯವಾಗಿ ನೋಡೋದಾದರೆ, ಅರ್ಜಿ ಹಾಕುವಾಗ ಅಂದರೆ ಈ ಪೆನ್ಷನ್ಗೆ ನೀವು ಫಸ್ಟ್ ಫಸ್ಟ್ ಅರ್ಜಿ ಹಾಕುವಾಗ ಬ್ಯಾಂಕ್ ಖಾತೆಯನ್ನು ಕೊಟ್ಟು ನೀವು ಅರ್ಜಿಯನ್ನು ಹಾಕಿರ್ತೀರಾ. ನೀವು ಮಾಡಿದಂತಹ ಅಕೌಂಟ್ಗೆ ಡೈರೆಕ್ಟಾಗಿ ಬ್ಯಾಂಕ್ ಖಾತೆಗೆ ನಿಮಗೆ ಪ್ರತಿ ತಿಂಗಳು ಹಣವನ್ನು ಕಳಿಸ್ತಾ ಇತ್ತು. ಆದರೆ ಈಗ ಡಿ ಪಿ ಟಿ ಸಿಸ್ಟಮ್ನ ಮಾಡ್ಕೊಂಡಿದೆ. ಡಿ ಪಿ ಟಿ ಸಿಸ್ಟಮ್ ಅಂದರೆ ಏನು ಅಂತ ನೋಡೋದಾದರೆ, ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಹೊಡೆದ ತಕ್ಷಣ ಅಮೌಂಟನ್ನು ಹಾಕ್ತಾರೆ, ಪೆನ್ಷನ್ ಅಮೌಂಟ್ನ ಡೈರೆಕ್ಟಾಗಿ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಸೀಡಿಂಗ್ ಯಾವ ಬ್ಯಾಂಕ್ಗೆ ಆಗಿದೆಯೋ ಆ ಖಾತೆಗೆ ಬಂದುಬಿಟ್ಟು ನಿಮ್ಮ ಒಂದು ಪೆನ್ಷನ್ ಅಮೌಂಟ್ ಬೀಳುತ್ತೆ. ಅದನ್ನು ಹೇಗೆ ಕಂಡಿಡ್ಕೊಳ್ಳೋದು ಅಂತ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಅಪ್ಲಿಕೇಶನ್ ಇದೆ, ಆ ಅಪ್ಲಿಕೇಶನ್ ಮುಖಾಂತರ ನೀವು ಡೈರೆಕ್ಟಾಗಿ ಚೆಕ್ ಮಾಡ್ಕೋಬೋದು ಎಷ್ಟು ತಿಂಗಳು ನಿಮಗೆ ಹಣ ಬರ್ತಾ ಇದೆ, ಏನಾಗಿದೆ ಅಂತ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಎಕ್ಸಾಂಪಲ್ಗೆ ನಿಮಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇತ್ತು, ಅನ್ನಭಾಗ್ಯ ಸ್ಕೀಮ್ನ ಹಣ ಬರ್ತಾ ಇತ್ತು, ಅವರು ಪೆನ್ಷನ್ ತಗೊಂಡಿದ್ದಾರೆ ಅಂದರೆ ಆ ಒಂದು ಗೃಹಲಕ್ಷ್ಮಿ ಹಣ, ಅನ್ನಭಾಗ್ಯ ಸ್ಕೀಮ್ ಹಣ ಬರ್ತಾ ಇತ್ತಲ್ವಾ, ಅದೇ ಖಾತೆಗೆ ನಿಮ್ಮ ಒಂದು ಪೆನ್ಷನ್ ಅಮೌಂಟ್ ಕೂಡ ಆ್ಯಡ್ ಆಗಿ ಬರುತ್ತೆ. ಡೈರೆಕ್ಟಾಗಿ ನೀವು ಚೆಕ್ ಮಾಡಿ ನೋಡ್ಕೋಬೋದು. ಇಲ್ಲಪ್ಪ, ನಮ್ಮದು ಯಾವುದೇ ಒಂದು ಗೃಹಲಕ್ಷ್ಮಿ ಸ್ಕೀಮಲ್ಲಿ ಇಲ್ಲ, ನಾವು ಅನ್ನಭಾಗ್ಯ ಸ್ಕೀಮ್ನಲ್ಲೂ ಇಲ್ಲ, ನಮ್ಮ ಒಂದು ಪೆನ್ಷನ್ ಅಮೌಂಟ್ ಎಲ್ಲಿಗೆ ಹೋಗ್ತಾ ಇದೆ, ಯಾವ ಅಕೌಂಟ್ಗೆ ಹೋಗ್ತಾ ಇದೆ ಅಂತ ಕಂಡಿಡ್ಕೋಬೇಕು ಅಂದರೆ ಈ ಒಂದು ಸಿಸ್ಟಮ್ನ ನೀವು ಫಾಲೋಅಪ್ ಮಾಡಿ. ಬನ್ನಿ, ಹೇಗೆ ನಾವು ಆ ಒಂದು ಸಿಸ್ಟಮ್ನ ಚೆಕ್ ಮಾಡ್ಕೊಳ್ಳೋದು, ಆ ಒಂದು ಅಪ್ಲಿಕೇಶನ್ ಮುಖಾಂತರ ಹೇಗೆ ನನ್ನ ಅಮೌಂಟ್, ನನ್ನ ಒಂದು ಹಣ ಎಲ್ಲಿ ಹೋಗ್ತಾ ಇದೆ ಅಂತ ಕಂಡಿಡ್ಕೊಳ್ಳೋದು ಅಂತ ಈ ಒಂದು ಅಪ್ಲಿಕೇಶನ್ ಮುಖಾಂತರ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಪೆನ್ಷನ್ ಅಮೌಂಟ್ ನನಗೆ ಬರ್ತಾ ಇಲ್ಲ, ಸ್ಟಾಪ್ ಆಗಿದೆ ಅನ್ನೋರು ಹೇಗೆ ಚೆಕ್ ಮಾಡ್ಕೊಳ್ಳೋದು, ನನಗೆ ಆ ಅಮೌಂಟ್ ಬಂದುಬಿಟ್ಟು ಎಲ್ಲಿ ಹೋಗಿದೆ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಫಸ್ಟು ನಿಮ್ಮ ಆಧಾರ್ ಕಾರ್ಡ್ನ ರೆಡಿ ಇಟ್ಕೊಳ್ಳಿ. ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ನಿಮ್ಮ ಪಕ್ಕದಲ್ಲಿ ಇಟ್ಕೊಳ್ಳಿ. ನಂತರ ಪ್ಲೇಸ್ಟೋರ್ಗೆ ಹೋಗಿ ಡಿ ಪಿ ಟಿ ಕರ್ನಾಟಕ ಅಂತ ಒಂದು ಅಪ್ಲಿಕೇಶನ್ ಇದೆ, ಆ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಕೊಡಿ.
ಓಪನ್ ಕೊಟ್ಟಿದ ತಕ್ಷಣ ಈ ಅಪ್ಲಿಕೇಶನ್ ಬಂದು ಈ ಥರ ಓಪನ್ ಆಗುತ್ತೆ ನಿಮಗೆ. ಸ್ನೇಹಿತರೆ, ಇಲ್ಲಿ ಬಂದುಬಿಟ್ಟು ನಿಮ್ಮ new user click here to registered ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ಎಂಟರ್ ಮಾಡಿ. ಕೆಳಗಡೆ ಒಂದು ಟಿಕ್ ಬಾಕ್ಸ್ ಇದೆ ನೋಡಿ, ಆ ಟಿಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿ ಗೆಟ್ ಒ ಟಿ ಪಿ ಮೇಲೆ ಕೊಡಿ. ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ಸಂಖ್ಯೆಗೆ ಒಂದು ಒ ಟಿ ಪಿ ಹೋಗುತ್ತೆ, ಒ ಟಿ ಪಿನ ಎಂಟರ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಲಾಗಿನ್ ಆಗಿದ ತಕ್ಷಣ ಈ ಥರ ಮೇನ್ ಪೇಜ್ ಬಂದು ಈ ಥರ ಇರುತ್ತೆ. ಪೇಮೆಂಟ್ ಸ್ಟೇಟಸ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಸಂಪೂರ್ಣವಾಗಿ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ, ಏನೇನು ಅಮೌಂಟ್ ಬರ್ತಾ ಇದೆ ಸರ್ಕಾರದಿಂದ ಅಂತ ಇಲ್ಲಿ ಒಂದು ಲಿಸ್ಟ್ ಶೋ ಆಗ್ತಾ ಇದೆ ನೋಡಿ. ಈ ಒಂದು ಪರ್ಸನ್ಗೆ ಬಂದ್ಬಿಟ್ಟು ಪ್ರಧಾನಮಂತ್ರಿ ಪಿ ಎಂ ಕಿಸಾನ್ ಯೋಜನೆಯ ಸಮ್ಮಾನ್ ನಿಧಿ ಬಂದ್ಬಿಟ್ಟು ಡಿ ಪಿ ಟಿ ಮುಖಾಂತರ ಬರ್ತಾ ಇದೆ. ರೈತ ಶಕ್ತಿ ಅಂತ ಒಂದು ಸ್ಕೀಮ್ನಲ್ಲಿ ಇವರು ಸರ್ಕಾರದ ಲಾಭವನ್ನು ಪಡ್ಕೊಂಡಿದ್ದಾರೆ. ಓಲ್ಡ್ ಏಜ್ ಪೆನ್ಷನ್ ಅಮೌಂಟ್ ಬರ್ತಾ ಇದೆ. ಇನ್ಪುಟ್ ಸಬ್ಸಿಡಿ ಕ್ರಾಪ್ ಲಾಸ್ ಅಂದರೆ ಬೆಳೆ ನಷ್ಟದ ಪರಿಹಾರ ಹಣ ಅದನ್ನ ಕೂಡ ಪಡ್ಕೊಂಡಿದ್ದಾರೆ. ಓಕೆ, ಓಲ್ಡ್ ಏಜ್ ಪೆನ್ಷನ್ ಅಂತ ಇಲ್ಲಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಅವ್ರದ್ದು ಬಂದ್ಬಿಟ್ಟು ಪೋಸ್ಟ್ ಆಫೀಸ್ನಲ್ಲಿ ಅಮೌಂಟ್ ಬರ್ತಾ ಇತ್ತು. ಇವ್ರದ್ದು ಬಂದು ಕಾವೇರಿ ಗ್ರಾಮೀಣ ಬ್ಯಾಂಕ್ ಇದೆ. ಆ ಕಾವೇರಿ ಗ್ರಾಮೀಣ ಬ್ಯಾಂಕ್ಗೆ ಬಂದ್ಬಿಟ್ಟು ಇವಾಗ ಆಧಾರ್ ಸೀಡಿಂಗ್ ಆಗಿರುವುದರಿಂದ ಆ ಕಾವೇರಿ ಗ್ರಾಮೀಣ ಬ್ಯಾಂಕ್ಗೆ ಇವರು ಬಂದ್ಬಿಟ್ಟು ಪೆನ್ಷನ್ ಅಮೌಂಟ್ ಮೂವ್ ಆಗಿದೆ. ಆಮೇಲೆ ಸ್ನೇಹಿತರೆ, ಕೆಲವೊಬ್ಬರು ಬಂದ್ಬಿಟ್ಟು ನನಗೆ ಒಂದು ಸರಿನೂ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಒಂದು ಸರಿನೂ ಅಕ್ಕಿ ದುಡ್ಡು ಬಂದೇ ಇಲ್ಲ ಅನ್ನೋರು ಕೂಡ ಇರ್ತೀರಾ. ಅಂಥವ್ರದ್ದು ಕೂಡ ಕೆಲವೊಬ್ಬರಿಗೆ ಆಪ್ಷನ್ ಇದೆ, ಈ ಒಂದು ಅಪ್ಲಿಕೇಶನ್ ಮುಖಾಂತರ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಈ ಒಂದು ವ್ಯಕ್ತಿದು ಬಂದ್ಬಿಟ್ಟು ನನಗೆ ಒಂದು ಸರಿನೂ ಗೃಹಲಕ್ಷ್ಮಿ ಹಣ ಬಂದೇ ಇಲ್ಲ ಅಂತ ಹೇಳಿದರು. ಅವ್ರದ್ದು ಆಧಾರ್ ಕಾರ್ಡ್ ಹಾಕಿ ಲಾಗಿನ್ ಮಾಡುವಾಗ ಗೃಹಲಕ್ಷ್ಮಿ ಅಂತ ಒಂದು ಶೋ ಆಗಿತ್ತು, ಅವ್ರದ್ದು ಡಿ ಪಿ ಟಿಯಲ್ಲಿ ಗೃಹಲಕ್ಷ್ಮಿ ಅಂತ ಶೋ ಆಗಿತ್ತು. ಅದನ್ನ ಓಪನ್ ಮಾಡಿ ನೋಡುವಾಗ ಅವ್ರು ಯಾವಾಗಲೂ ಏನಕ್ಕೋಸ್ಕರ ನಾವು ಪೋಸ್ಟ್ ಆಫೀಸ್ನಲ್ಲಿ ಒಂದ್ಸರಿ ಬಂದುಬಿಟ್ಟು ಅಕೌಂಟ್ ಓಪನ್ ಮಾಡಿ ಬಿಟ್ಬಿಟ್ಟಿದ್ದಾರೆ, ಆಮೇಲೆ ಸ್ಟೇಟ್ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ, ಕಾವೇರಿ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ, ಇದು ಎರಡೇ ಅಕೌಂಟು, ಬೇರೆ ಯಾವ ಅಕೌಂಟು ನನ್ನ ಹತ್ರ ಇಲ್ಲ ಅಂತ ಹೇಳಿದರು. ಅವ್ರದ್ದು ಡಿ ಪಿ ಟಿ ಮುಖಾಂತರ ಚೆಕ್ ಮಾಡುವಾಗ ಇಲ್ಲಿ ನೋಡಿ, ಅವ್ರದ್ದು ಹನ್ನೆರಡು ಸಾವಿರ ರೂಪಾಯಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಕಂತಿನ ಹಣ ಬಂದುಬಿಟ್ಟು ಅವ್ರದ್ದು ಪೋಸ್ಟ್ ಆಫೀಸ್ ಅಕೌಂಟ್ಗೆ ಹೋಗಿದೆ. ಜನರಲ್ ಪೋಸ್ಟ್ ಆಫೀಸ್ ಅಕೌಂಟ್ಗೆ ಬಂದುಬಿಟ್ಟು ಈ ಒಂದು ಆರು ಕಂತಿನ ಹಣ ಗೃಹಲಕ್ಷ್ಮಿ ಹಣ ಹೋಗಿದೆ. ಏಕೆಂದರೆ ಎನ್ ಪಿ ಸಿ ಮ್ಯಾಪಿಂಗ್ ಅಂದರೆ ಆಧಾರ್ ಸೀಡಿಂಗ್ ಬಂದುಬಿಟ್ಟು ಪೋಸ್ಟ್ ಆಫೀಸ್ ಜೊತೆಗೆ ಅವರ ಆಧಾರ್ ಕಾರ್ಡ್ ಆಗಿದೆ, ಆದ್ದರಿಂದ ಅಲ್ಲಿ ಹೋಗಿದೆ. ಒಂದೇ ಸರಿ ಬಂದ್ಬಿಟ್ಟು ಈ ಅಮೌಂಟ್ ಅವರಿಗೆ ಕ್ರೆಡಿಟ್ ಆಗಿದೆ ನೋಡಿ. ಇವ್ರದ್ದು ಬಂದ್ಬಿಟ್ಟು ಇನ್ನೂ ಹೇಳ್ಬೇಕಂದ್ರೆ ಒಂದೇ ಎರಡು ಎರಡೇ ತಿಂಗಳಲ್ಲಿ ಇಷ್ಟು ಹಣ ಬಂದಿದೆ. ಇ ಕೆ ವೈ ಸಿ ಮಾಡ್ಕೊಂಡಿಲ್ಲ ಅವರು. ಇಲ್ಲಿ ನೋಡಿ, ಇ ಕೆ ವೈ ಸಿ ಮಾಡಾದ್ಮೇಲೆ ಒಂದು ಎರಡು ತಿಂಗಳಿನಲ್ಲೇ ಟೋಟಲ್ ಅಮೌಂಟು ಹನ್ನೆರಡು ಸಾವಿರ ರೂಪಾಯಿ ಏನಿತ್ತು ಅಷ್ಟು ಕ್ರೆಡಿಟ್ ಆಗಿದೆ ನೋಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಒಂದೇ ದಿನದಲ್ಲಿ ಇವರ ಒಂದು ಗೃಹಲಕ್ಷ್ಮಿ ಹಣ ಏನು ಸ್ಟಾಪ್ ಆಗಿತ್ತು, ಇ ಕೆ ವೈ ಸಿ ಆಗಿದ ಮೇಲೆ ಒಂದೇ ದಿನದಲ್ಲಿ ನಾಲ್ಕು ಸರಿ ಎಂಟು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ. ಅದಾಗಿದ ಮೇಲೆ ಫೆಬ್ರವರಿ ಹದಿಮೂರಕ್ಕೆ ಒಂದು ಸರಿ ಕ್ರೆಡಿಟ್ ಆಗಿದೆ, ಫೆಬ್ರವರಿ ಹದಿನಾರನೇ ತಾರೀಕು ಒಂದು ಸರಿ ಕ್ರೆಡಿಟ್ ಆಗಿದೆ. ಇ ಕೆ ವೈ ಸಿ ಆದಮೇಲೆ ಟೋಟಲ್ ಆಗಿ ಎಲ್ಲ ಅಮೌಂಟು ಒಂದೇ ಸರಿ ಬಂದಿದೆ ನೋಡಿ.
ಅದಕ್ಕೆ ಇ ಕೆ ವೈ ಸಿ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ ಇ ಕೆ ವೈ ಸಿ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಇ ಕೆ ವೈ ಸಿ ನಮಗೆ ದುಡ್ಡು ಬರ್ತಾ ಇದೆ, ಎರಡು ಸಾವಿರ ರೂಪಾಯಿ ಹಣ ಬರ್ತಾ ಇದೆ ಅಂದರೂ ಕೂಡ E K Y C option check ಮಾಡಿ. ಇ ಕೆ ವೈ ಸಿ ಮಾಡ್ಕೊಂಡಿಲ್ಲ ಅಂದರೆ ಮಾಡಿಸ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ತೊಂದರೆ ಆಗಲ್ಲ. ಓಕೆ ಸ್ನೇಹಿತರೆ, ಇದೇ ಥರ ಯಾವುದೇ ಒಂದು ಉಪಯೋಗಕರವಾದ ಮಾಹಿತಿಗಳಿಗಾಗಿ ದಯವಿಟ್ಟು Namma Infotech Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮುಂದಿನ ಒಂದು ಉಪಯೋಗಕರವಾದ ಮಾಹಿತಿಯಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. Thank you friends.